ಇವತ್ತು ನಮ್ಮ ಮನೆಯಲ್ಲಿ ಮೂರನೇ ಕೊಯ್ಲಿದು ಅಡಿಕೆ ಕೊಯ್ಲಿಕ್ಕೆ ಬಂದಿದ್ದಾರೆ. ಎರಡನೇ ಕೊಯ್ಲಿದು ಪಪ್ಪಾಯ ಎರಡು ಹಣ್ಣಾಗ್ತಾ ಬಂದಿದೆ. ಇದನ್ನು ಕೊಯ್ದಿಡುವ. ಇದು ನಿನ್ನೆ ನೋಡಿದ್ದು ನಾನು, ಯಾಕಂದ್ರೆ Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತು ನಮ್ಮ ಮನೆಯಲ್ಲಿ ಮೂರನೇ ಕೊಯ್ಲಿದು ಅಡಿಕೆ ಕೊಯ್ಲಿಕ್ಕೆ ಬಂದಿದ್ದಾರೆ. ಎರಡನೇ ಕೊಯ್ಲಿದು ಅಂಗಳದಲ್ಲಿ ಉಂಟು, ಒಂದನೇ ಕೊಯ್ಲಿದು ತುಂಬಿಸಿ ಆಗಿದೆ. ಇನ್ನು ಇದು ಮೂರನೇ ಕೊಯ್ಲಿದಾದರೆ ಅಡಿಕೆದು ಕೆಲಸ ಮುಗೀತದೆ. ಮತ್ತು ಒಂದೊಂದು ಅಡಿಕೆ ಬೀಳ್ತಿರ್ತದೆ, ಅದನ್ನು ಹೆಕ್ಕಿ ತರ್ಬೋದು. ಇವಾಗದೊಂದು ಆದರೆ ಈ ವರ್ಷದ್ದು ಅಡಿಕೆದು ಸೀಸನ್ ಮುಗೀತದೆ. ನಿಮ್ಮ ಮನೇಲೆಲ್ಲ ತೆಗ್ದಾಯ್ತಾ ಅಥವಾ ಇನ್ನೂ ತೆಗಿಬೇಕಾ ಅಂತ ಹೇಳಿ. ನಮ್ಮ ಮನೆಯಲ್ಲಿ ಸ್ವಲ್ಪ ಲೇಟ್ ಆಯಿತು ಈ ವರ್ಷ, ಯಾಕಂತೇಳಿದರೆ ಕೆಲವು ಮದುವೆ ಸೀಸನ್ಸ್, ಕೆಲವು ಫಂಕ್ಷನ್ಸ್, ಅದರಿಂದ ಅವರು ಬಂದದ್ದು ಲೇಟ್ ಆಯಿತು. ಹಾಗೆ ಇವತ್ತೊಂದು ತೆಗೆದಾದರೆ, ಇವತ್ತು ಹೆಕ್ಕಲಿಕ್ಕೆ ಯಾರಿಲ್ಲ, ಯಾಕಂದರೆ ಬರಲಿಲ್ಲ ಅವರು. ಅಂದರೆ ಬರ್ತೇವೆ ಅಂತ, ನಾಳೆ ಬರ್ತೇವೆ ಅಂತ ಹೇಳಿದ್ದಾರೆ. ನೋಡುವ, ನಾನು ಮತ್ತು ಅಪ್ಪ ಸಾಧಾರಣ ಹೆಕ್ಕುವ ಅಂತಿದ್ದೇವೆ. ಯಾಕಂದರೆ ತುಂಬ ಅಡಿಕೆ ಇಲ್ಲ. ಮೂರನೇ ಕೊಯ್ಲು ಅಂತ ಹೇಳಿದರೆ ಎಂಡ್ ಅಂತ ಅರ್ಥ, ಸ್ವಲ್ಪ ಸ್ವಲ್ಪ ಸಿಗೋದು ಅಡಿಕೆ. ಅದನ್ನು ನಾವು ಮನೆಯವರೇ ಹೆಕ್ಕಿ ತರಲಿಕ್ಕೂ ಆಗ್ತದೆ. ನಮಗೆ ಅದು ದನಗಳದ್ದು ಕೆಲಸ ಇರೋದ್ರಿಂದ ಹಾಗೆ ತೋಟಕ್ಕೆ ಹೋಗಲಿಕ್ಕೆ ಆಗೋದಿಲ್ಲ, ಮತ್ತು ಅಡಿಗೆದೆಲ್ಲ ಕೆಲಸ ಇರೋದ್ರಿಂದ. ಹಾಗೆ ನಾನಿವತ್ತು ಹೇಗೆ ಮಾಡಿದ್ದೇನೆ ಅಂದರೆ, ಎಲ್ಲ ಕೆಲಸ ಸಹ ಬೇಗ ಮುಗಿಸಿದ್ದೇನೆ. ಇವತ್ತು ದನಗಳನ್ನು ಬಿಡೋದು ಬೇಡ ಅಂತ ಇದ್ದೇನೆ. ಅವರನ್ನು ಬಿಟ್ಟರೆ ನಾಲ್ಕೈದು ಸಲ ಬದಲಿಸಲಿಕ್ಕೆ ಹೋಗಬೇಕಾದ್ರೇ ಹೊತ್ತು ಹೋಗ್ತದಲ್ಲ, ಅದಕ್ಕೋಸ್ಕರ ಅವರನ್ನು ಹಟ್ಟಿಯಲ್ಲಿ ಇಟ್ಟರೆ ಅಡಿಕೆ ಹೆಕ್ಕಲಿಕ್ಕೆ ಅಪ್ಪನಿಗೆ ಹೆಲ್ಪ್ ಮಾಡಲಿಕ್ಕೆ ಹೋಗ್ಬೋದು ಅಂತ. ಪಪ್ಪಾಯ ಎರಡು ಹಣ್ಣಾಗ್ತಾ ಬಂದಿದೆ, ಇದನ್ನು ಕೊಯ್ದಿಡುವ. ಏನಂದರೆ ಲಾಸ್ಟ್ ಟೈಮ್ ಒಂದು ಸಾಧಾರಣ ಹಣ್ಣಾಗಬೇಕಾದ್ರೆ, ಅಂದರೆ ಫುಲ್ ಹಣ್ಣಾಗಬೇಕಾದ್ರೆ ಕೊಯ್ದದ್ದು, ಹಾಗೆ ಅಷ್ಟು ಸಿಹಿ ಅಂತ ಇರಲಿಲ್ಲ. ಪಪ್ಪಾಯನ್ನು ಕೊಯ್ದು ಇಟ್ಟರೆ ಹಣ್ಣು ಸಿಹಿ ಜಾಸ್ತಿ ಇರ್ತದೆ ಅಂತ ಹೇಳ್ತಾರೆ. ನೀವೆಂತ ಹೇಳ್ತೀರಿ ಅಂತ ಹೇಳಿ ನನಗೆ ಕಮೆಂಟಲ್ಲಿ. ಕೊಯ್ದಿಟ್ಟರೆ ಹಣ್ಣು ಜಾಸ್ತಿ ಆಗ್ತದಾ, ಅಂದರೆ ಸಿಹಿ ಜಾಸ್ತಿ ಆಗ್ತದಾ?
ಅಂತ. ಎರಡು ಪಪ್ಪಾಯಿ ಉಂಟು.
ನಾನು
ಕಲ್ತಾ ಬಾಬಾ ತಂಬರವ.
त्या कुडवे माले बालदी माल नका.
ಕಾಯರ್ಲೆ.
वो तोरण वो ते वाटेर घाल.
ಈಗ ಒಂದು ಸ್ವಲ್ಪ ಬ್ರೇಕ್, ಅಂದರೆ ಚಹಾ ಕುಡಿಲಿಕ್ಕೆ 10:30 ಆಯಿತು. ಹಾಗೆ ಅವರನ್ನು ಚಹಾ ಕುಡಿಲಿಕ್ಕೆ ಕರೆದು ಬಂದು ಅವರು ಚಹಾ ಕುಡಿತಿದ್ದಾರೆ, ಅಪ್ಪ ಮತ್ತು ಅವರು. ನಾನು ಆ ಟೈಮಲ್ಲಿ ಸಾಂಬಾರಿಗೆ ಅಲಸಂಡೆ ಕೊಯ್ಲಿಕ್ಕೆ ಬಂದೆ. ಮಧ್ಯಾಹ್ನಕ್ಕೊಂದು ಸಾಂಬಾರು ಮಾಡಿಬಿಟ್ರೆ ಮತ್ತೆ ನಾನು ಮತ್ತೆ ತೋಟಕ್ಕೆ ಹೋಗ್ಬೋದು. ಇವಾಗ ಸಾಧಾರಣ ಹೆಕ್ಕಿ ಆಯಿತು. ಹಾಗೆ ಒಂದು ಸ್ವಲ್ಪ ಇವತ್ತು ವರ್ಕ್ ಜಾಸ್ತಿ, ನನಗೆ ಜಾಸ್ತಿ ವ್ಲಾಗ್ ಮಾಡಲಿಕ್ಕೆ ಆಗೋದಿಲ್ಲ ಇವತ್ತು. ಯಾಕಂದರೆ ಇವತ್ತು ಹೇಗೂ ವರ್ಕರ್ಸ್ ಬರಲಿಲ್ಲ, ಅವರು ನಾಳೆ ಬರ್ತಾರಾ ಅಥವಾ ನಾಡಿದ್ದು ಬರ್ತಾರಾ ಅಂತ ಕನ್ಫರ್ಮ್ ಇಲ್ಲ. ಅದಕ್ಕೋಸ್ಕರ ಅಪ್ಪ ಹೇಳಿದ್ರು ನಾವಿಬ್ಬರು ಹೆಕ್ಕುವ ಅಂತ. ಹಾಗೆ ಇವತ್ತು ದನಗಳನ್ನು ಸಹ ಬಿಡಲಿಲ್ಲ. ಅಲಸಂಡೆ ಕೊಯ್ದಿತ್ತಲ್ಲ, ಅದರ ಸಾಂಬಾರಾಯಿತು. ಅವರೆಲ್ಲ ಚಹಾ ಕುಡಿದು ಹೋದರು. ಅಪ್ಪ ಅಡಿಕೆ ಹೆಕ್ಲಿಕ್ಕೆ ಹೋದರು, ಅಡಿಕೆ ಕೊಯ್ಯುವವರು ಸಹ ಕೊಯ್ಲಿಕ್ಕೆ ಹೋದರು. ನಾನಿನ್ನು ಹೋಗೋದು, ಸಾಂಬಾರಾಗಲಿ ಅಂತ ಇದ್ದೆ. ಇದಾದರೆ ವರ್ಕ್ ಮುಗೀತು ಮಧ್ಯಾಹ್ನಕ್ಕೆ. ಇನ್ನು ಮಧ್ಯಾಹ್ನಕ್ಕೆ ಮನೆಗೆ ಬಂದರೆ. ಮತ್ತು ಇದು ಗಸಗಸೆದು ಜ್ಯೂಸ್ ಮಾಡಿಟ್ಟಿದ್ದೇನೆ, ಇದಕ್ಕೆ ನಿಂಬೆ ಹುಳಿ ಹಾಕಿ. ಯಾಕಂದರೆ ಎನರ್ಜಿಗೆ ನನಗೆ ತುಂಬ ಕೆಲಸ ಮಾಡಿ ಆದಾಗ ಎಂತಾದರೂ ಸ್ವೀಟ್ ಐಟಮ್ ಹೋಗಬೇಕು ಹೊಟ್ಟೆಗೆ. ಹಾಗೆ ಒಂದು ಜ್ಯೂಸ್ ಮಾಡಿ ಕುಡಿಬೇಕು, ಇಲ್ಲ ಟ್ಯಾಂಗ್ ಕುಡಿಬೇಕು, ಈ ಥರ ಏನಾದರೂ ಕಲ್ಲಂಗಡಿ ತಿನ್ನಬೇಕು, ಆ ಥರ ಆಗ್ತಾ ಇರ್ತದೆ. ಅದಕ್ಕೆ ಇದು ಜ್ಯೂಸ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನೀಗ ತೋಟಕ್ಕೆ ಕೊಂಡು ಹೋಗೋದು. ಅಲ್ಲಿ ಅಪ್ಪನಿಗೂ ಕೊಡಲಿಕ್ಕಾಗ್ತದೆ, ಅವರಿಗೂ ಕೊಡಲಿಕ್ಕೆ ಆಗ್ತದೆ, ನನಗೂ ಕುಡಿಲಿಕ್ಕೆ ಆಗ್ತದೆ. ಅದಕ್ಕೆ.
ಇಲ್ಲಿ ನೋಡಿ ಅಂತೆ, ನೀರು ಚಿಮ್ಮುವ ಹಾಗೆ ಅನಿಸೋದು ನನಗೆ. ನಿಮಗೆ ಹೇಗೆ ಅನ್ನಿಸ್ತದೆ? ಹಾಗೆ ಅನ್ನಿಸ್ತಾ ಇಲ್ವಾ? ನೀರಿನ ಬುಗ್ಗೆ ಕೆಳಗಿಂದ ಮೇಲೆ ಬಂದರೆ ಹೇಗೆ ಹಾಗೆ ಅನ್ನಿಸ್ತದೆ ನಂಗೆ ದೂರದಿಂದ ನೋಡುವಾಗ. ಇದು ನಿನ್ನೆ ನೋಡಿದ್ದು ನಾನು, ಯಾಕಂದರೆ ಅಲ್ಲಿ ಕೆಳಗೆ ಗುಂಡಿಯಾಗಿದ್ದು ತುಂಬ, ಹಾಗೆ ನೀರು ಈ ಥರ ಚಿಮ್ತಾ ಉಂಟು. ಹೀಗೆ ನೋಡಿ ಅಡಿಕೆ ಅಂತಂತಂದು ರಾಶಿ ಹಾಕೋದು. ಅದರ ಅಡಿಕೆ ಇರ್ತದಲ್ಲ, ಅದನ್ನು ಸೈಡಿಗೆ ಇಡೋದು, ಉಳಿದ ಅಡಿಕೆ ಹೊರಗಡೆ ಹೋಗದಾಗೆ. ಇದರ ಮಧ್ಯದಲ್ಲಿ ಹಾಕಿದರೆ ಅಡಿಕೆಗೆ ಈಚೆಗೆ ಸಹ ಹೋಗುವುದಿಲ್ಲ, ಅಂದರೆ ದೂರ ದೂರ ರಟ್ಟುದು ಕಡಿಮೆ ಆಗ್ತದೆ ಅಂತ ಹೇಳಿ ಹೀಗೆ ಒಂದು ಟೆಕ್ನಿಕ್.
ಕೇಶವ ಸರ್. ಮುಂಗಳ ಎಂತದ್ದು? ಆಯ್ತಾ?
ಐಕೋನ.
ದೇವ್ರ ಮುಂಗಳ ಎಂತದ್ದು?
ಇವಾಗ ಬ್ರೇಕ್, ಮಧ್ಯಾಹ್ನ 1:15 ಆಯಿತು. ಹಾಗೆ ಅವರನ್ನು ಊಟ ಕರೆದು ನಾನೊಂದು ಬಟ್ಟೆ ಹಾಕಿ ಬಂದೆ ಮನೆಗೆ. 1 ಗಂಟೆ ಕಳೀತು, 1:15 ಆಗ್ತಾ ಬಂತು. ಹಾಗೆ ಊಟಕ್ಕೆ ಕರೆದು ನಾನು ಮೊದಲು ಹೋಗ್ತಿದ್ದೆ, ನನಗೊಂದು ಸ್ವಲ್ಪ ಮಜ್ಜಿಗೆ ರೆಡಿ ಮಾಡಲಿಕ್ಕೆ ಉಂಟು. ಹಾಗೆ ಅವ್ರು ಬರ್ಬೋದು, ಅಪ್ಪ ಮತ್ತು ಕೇಶವಣ್ಣ ಇನ್ನು ಬರಬೇಕಷ್ಟೆ.
75 ಕೆಜಿ ಪುಳಿ.
3:30 ಆಯಿತು. ನಾನು ಇವತ್ತು ಚಹಾ ಎಲ್ಲ ಕುಡಿಲಿಲ್ಲ, ಅವರಿಗೆ ಮತ್ತು ಅಪ್ಪನಿಗೆ ಮಾಡಿಕೊಟ್ಟಿದ್ದೆ ಚಹಾ. ಏನಂತ ಹೇಳಿದರೆ, ನಾನು ಜ್ಯೂಸ್ ಉಂಟಲ್ಲ ಅದನ್ನು ಹೀಗೆ ನೀರಲ್ಲಿ ಇಟ್ಟು ಹೋಗಿದ್ದೇನೆ. ಯಾಕಂತ ಹೇಳಿದರೆ ಇರುವೆ ಉಂಟಲ್ಲ ಅದೆಲ್ಲ ಆಗ ಬಂದೊಮ್ಮೆ ಆಕ್ರಮಣ ಮಾಡಿತ್ತು. ಹಾಗೆ ನೀರಲ್ಲಿಟ್ಟರೆ ಅವರು ಬರುವುದಿಲ್ಲ ಅಂತ ಇದು ಕುಡಿದು ಕುಡಿದು ಖಾಲಿ ಆಗ್ತಾ ಬಂತು. ಇನ್ನೊಂದು ಚೂರು ಉಂಟು ಅಷ್ಟೇ. ನಂಗೆ ಬಚಾವು ಬಚಾವು ಬಂದು ಕುಡಿಯೋದು.
ಈಗ ಸಂಜೆ 5:15 ಆಯಿತು. ಒಂದು ಸಾಧಾರಣ ಮುಕ್ಕಾಲು ತೋಟದಷ್ಟು ನಾವು ಕಂಪ್ಲೀಟ್ ಮಾಡಿದ್ವಿ, ನಾನು ಮತ್ತು ಅಪ್ಪ ಸೇರಿ. ಇನ್ನು ಹುಲ್ಲಿಗೆ ಹೋಗಬೇಕು. ಇವತ್ತು ಹಾಲು ಕೊಂಡೋಗಲಿಲ್ಲ, ಯಾಕಂದರೆ ಲೇಟ್ ಆಯಿತು. ಮತ್ತು ಏನಂತ ಹೇಳಿದರೆ ಇವತ್ತು ಬಿಟ್ಟದಿಲ್ಲಲ್ಲ, ಹಾಲು ಅಷ್ಟು ಇರಲಿಕ್ಕಿಲ್ಲ ಅಂತೇಳಿ ಅವಳನ್ನು ಚುಬ್ಬಮ್ಮನನ್ನು ಬಿಟ್ಟೆ ಕುಡಿಲಿಕ್ಕೆ. ಅವಳು ಕುಡಿದು ಈಗ ಅವಳ ಪ್ಲೇಸಲ್ಲಿ ಕಟ್ಟಿಸಿ ಹಾಕಿ ಆಯಿತು. ಈಗ ಬಂದು ಒಂದು ಗ್ಲಾಸ್ ಚಾಲು ಕುಡಿದು ಸ್ವಲ್ಪ ಹೊಟ್ಟೆಗೆಲ್ಲ ತಿಂದ್ಕೊಂಡು ಹುಲ್ಲಿಗೆ ಹೋಗೋದು. ಹುಲ್ಲು ಬೇಗ ಮಾಡಿ ಬಂದು ಇನ್ನೊಂಚೂರು ಕಂಪ್ಲೀಟ್ ಮಾಡಲಿಕ್ಕೆ ಉಂಟು, ಅದು ಮಾಡಬೇಕು. ಆದರೆ ಇವತ್ತು ಪೂರ್ತಿಯಾಗಿ ಆಗಲಿಕ್ಕಿಲ್ಲ ಅಡಿಕೆ ಹೆಕ್ಕಿ, ನಾಳೆಗೆ ಒಂದು ಮಧ್ಯಾಹ್ನ ತನಕ ಇರ್ಬೋದು. ಹಾಗೆ ಈಗ ಸಂಜೆ ಒಂದು ರಾಮಫಲ ಕೊಯ್ದೆ, ಇದು ಹಣ್ಣಾಗ್ತಾ ಬಂದಿದೆ. ಮತ್ತೇನಂತ ಹೇಳಿದರೆ ಒಂದು ಸ್ವಲ್ಪ ಇದರಲ್ಲಿ ಇದು ಫಾಲ್ಟ್ ಉಂಟು. ಅದು ಬಿಸಿಲಿಗೆ ಒಂದು ಸೈಡ್ ಆದರೆ ಹೀಗೆ ಆಗ್ತದೆ ನೋಡಿ, ಈ ಸೈಡ್ ಒಂದು ತಿನ್ನಲಿಕ್ಕೆ ಸಿಗ್ತದೆ. ಇವತ್ತು ಇವ ಹುಲ್ಲಿಗೆ ಬಂದಿದ್ದಾನೆ. ಹುಲ್ಲಿಗೆ ಬಂದದ್ದಲ್ಲ, ನಾನು ಅಪ್ಪನು ಹುಲ್ಲಿಗೆ ಬಂದಿರಬೇಕಾದ್ರೆ ನನಗೆ ಕಾಡು ಸೈಡಿಂದ ಬೆಕ್ಕು ಕೂಗುದು ಕೇಳ್ತಾ ಉಂಟು. ನೋಡಿದರೆ ಇವ ಬೊಬ್ಬೆ ಹೊಡಿತಾ ಬರ್ತಿದ್ದಾನೆ ಮಾರೆ. ಇವ ಸಹ ಕಾಡಿಗೆ ಹೋಗ್ಲಿಕ್ಕೆ ಶುರು ಮಾಡಿದ. ಮನೆಯಲ್ಲಿ ಕೂತು ರೆಸ್ಟ್ ಮಾಡೋದು ಬಿಟ್ಟು ಇದೆಲ್ಲ ಬೇಕಾ? ರಂಗಿ ರಿಂಕಿ ಇದು ನನ್ನದು. ಹಾಗಲ್ಲಿ ಮಧ್ಯಾಹ್ನ ಟಿಂಕಿ ಒಟ್ಟಿಗೆ ಆಡ್ತಿದ್ದ. ಮನೇಲಿ ಡಿಂಕಿದ್ದಾನೆ, ನಾನು ಅವನನ್ನು ಇವ ಅಂತ ಅಂದ್ಕೊಂಡಿದ್ದೆ. ಇವ ನೋಡಿದರೆ ಕಾಡಿಂದ ಬರ್ತಿದ್ದಾನೆ. ಅಭ್ಯಾಸ ಆದರೆ ಅಷ್ಟೇ, ಕಾಡಿಗೆ ಹೋದರೆ ಮತ್ತೆ ಕಾಣೆ ಆಗೋದು. ರಿಂಕಿ ಬಾ, ಹೋಗುದು ಮನೆಗೆ. ಅವ ಅಲ್ಲೇ ಕೂರುವ ಅಂದಾಜಲ್ಲಿದ್ದಾನೆ. ನಮ್ಮದು ಹುಲ್ಲಾಯಿತು ಒಂದು ಕಟ್ಟ. ಇದಾಗಿ ಅಡಿಕೆ ಕಲಿಕೆ ಬರುದಾ ಅಂತ ಅಪ್ಪ ಹೇಳ್ತಾರೆ, ಅದರ ಮೇಲೆ ಡಿಪೆಂಡ್. ಗಂಟೆ 5:45 ಕಳೀತು. ಸಾಕಾಯ್ತು ಇವತ್ತು ಮಾತ್ರ heavy work ಇತ್ತು. ಹುಲ್ಲು ತಗೊಂಡೋಗಿ ಮನೆಗೆ ಹಾಕಿ ನಾನು ಇನ್ನೊಂದು ರೌಂಡ್ ಬಂದೆ ಅಡಿಕೆ ಹೆಕ್ಕುವ ಅಂತ. ಅದು ಅಡಿಕೆದು ಗೊನೆ ಉಂಟಲ್ಲ, ಅದೆಲ್ಲ ರಾಶಿ ಹಾಕಿ ಬಟ್ಟಿಗೆಲ್ಲ ತುಂಬಿಸಿದೆ. ಅಪ್ಪ ಬರುವುದು ಕಾಣುವುದಿಲ್ಲ. ಅವರು ಮನೇಲಿದ್ದಾರಾ ಅಂತ ಹೋಗಿ ನೋಡಿ ಬಂದೆ, ಮನೇಲಿ ಸೇರಲಿಲ್ಲ. ಮತ್ತು ಪುನಃ ಪಂಪ್ ಶೆಡ್ ತನಕ ಹೋದೆ, ಎಲ್ಲಾದರೂ ಪಂಪ್ ಹಾಕ್ಲಿಕ್ಕೆ ಹೋಗಿರ್ಬೋದು ಅಂತ. ಅಲ್ಲಿ ಕೂಡ ಇಲ್ಲ. ಮತ್ತು ಮನೆಯಲ್ಲಿ ಹಾಳೆ ಕಡಿಯೋದು ಕೇಳ್ತಾ ಉಂಟು. ಹಾಗೆ ನೋಡಲಿಕ್ಕೆ ಬಂದರೆ ಅವರು ಇಲ್ಲೇ ಇದ್ದಾರೆ. ಅವರು ಕೆಳಗೆ ತೋಟಕ್ಕೆ ಹೋಗಿದ್ರು ಅಂತ ಕಾಣಿಸ್ತದೆ. ಹಾಗೆ ಆಗಿ ಇವತ್ತಿದು ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮತ್ತೆ ಸಿಗುವ ಹೊಸ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ಲರಿಗೆ ಸಹ ಬೈ ಬೈ.